ಇವತ್ತು ನಾವು ಲೋಕಸಭೆ ಚುನಾವಣೆಯಂತೂ ಭಾಳ ಪ್ರಚಾರದಿಂದ ಈಗಾಗಲೇ ನಾವು ಪ್ರಚಾರವನ್ನು ಮಾಡ್ತಾಯಿದ್ದೀವಿ. ವಿಶೇಷವಾಗಿ ನಮ್ಮ ದೇಶದಲ್ಲಿ ಎರಡು ಅವಧಿ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿಜಿಯವರು ಅವರು ಕೊಟ್ಟಂಥ ಅನೇಕ ಜನಪರ ಯೋಜನೆಗಳು, ಕಿಸಾನ್ ಸಮ್ಮಾನ್ ಯೋಜನೆ ಇರ್ಬೋದು, ಉಜ್ವಲ್ ಭವಿಷ್ಯ ಅಂತಕ್ಕಂಥದ್ದೊಂದು, ಆಯುಷ್ಮಾನ್ ಭಾರತ್ ಅಂತಕ್ಕಂಥದ್ದೊಂದು, ಬೇಟಿ ಬಚಾವ್ ಬೇಟಿ ಪಡಾವ್ ಅಂತಕ್ಕಂಥ ಯೋಜನೆಗಳು, ಇಂಥವು ಅನೇಕ ಯೋಜನೆಗಳನ್ನು, ಜನ ಮೆಚ್ಚಂಥ ಯೋಜನೆಗಳನ್ನು ಇವತ್ತು ಭಾರತ ದೇಶದಲ್ಲಿ ಮೋದಿಜಿಯವರು ಕೊಟ್ಟಂಥ ಕೊಡುಗೆ, ಅವ್ರು ಕೊಟ್ಟಂಥ ಯೋಜನೆಗಳು ಸ್ವತಂತ್ರ ಸಿಕ್ಕ 77 ವರ್ಷದಲ್ಲಿ ಯಾವೊಬ್ಬ ಪ್ರಧಾನಮಂತ್ರಿ ಕೊಟ್ಟಿರಲಿಲ್ಲ. ಅಂಥ ಒಂದು ಯೋಜನೆಗಳು ಮೋದಿಜಿಯವರು ಕೊಟ್ಟಿರೋದ್ರಿಂದ ಇವತ್ತು ಎಲ್ಲೇ ಹೋದರೂ ಕೂಡ ದೇಶ ತುಂಬ 140 ಕೋಟಿ ಜನರಲ್ಲಿ 80% ಜನ ಮೋದಿ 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 ಅಂತಾರೆ. ಭಾರತ ದೇಶದಲ್ಲಿ ಮತ್ತೊಮ್ಮೆ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮೋದಿಜಿಯವರೇ ಆಗ್ತಾರೆ. ನಮ್ಮ ಲೋಕಸಭಾ ಕ್ಷೇತ್ರದಿಂದ ನಮ್ಮ ಸಂಸದರಾದಂಥ ರಾಜ ಅಮರೇಶ್ವರ ನಾಯಕರನ್ನು ನಾವು ಗೆಲ್ಲಿಸಿ ಕಳಿಸ್ತೀವಿ. ನಮ್ಮ ಜನರು ಈಗಾಗಲೇ ತಯಾರಾಗಿ ನಿಂತಿದ್ದಾರೆ. ಯಾವತ್ತು 7ನೇ ತಾರೀಕು ಬರ್ತೈತಿ, ಯಾವತ್ತು ನಾವು BJP vote ಹಾಕಬೇಕು ಮತ್ತು ರಾಜ ಅಮರೇಶ್ವರ ನಾಯಕನ ಎರಡನೇ ಬಾರಿಗೆ ಸಂಸದರಾಗಿ ನೋಡಬೇಕು ಅಂತಕ್ಕಂಥದ್ರಲ್ಲಿ ಜನರ ಆಸೆ ಇದೆ. ಖಂಡಿತವಾಗಿ ಭಾರತೀಯ ಜನತಾ ಪಕ್ಷ ಭಾಳ ದೊಡ್ಡ ಬಹುಮತದಿಂದ ನಮ್ಮ ರಾಯಚೂರು ಕ್ಷೇತ್ರ ಗೆಲ್ತಾ ಇದೆ. ಇದರ ಜೊತೆಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕೂಡ ಹೆಚ್ಚಿನ ಸ್ಥಾನಗಳನ್ನು ಗೆದ್ದು ಮತ್ತೊಮ್ಮೆ ಸೂರ್ಯಚಂದ್ರ ಹುಟ್ಟೋದು ಎಷ್ಟು ಸತ್ಯನೋ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರಾಗೋದು ಅಷ್ಟೇ ಸತ್ಯ ಅಂತ ನಾನು ಹೇಳಕ್ ಬಯಸ್ತೇನೆ.
ತಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಷ್ಟು ಲೀಡಿಂಗ್ ಆಗ್ಬೋದು ಸರ್ ಈ ಬಾರಿ
ಸರ್, ಈಗ ಏನು ಕೊಡ್ತಾರೆ
ಎಲ್ಲಮ್ಮ?
MP ಚುನಾವಣೆ ನಿಮ್ಮ
ನಿಮ್ಮ ಕ್ಷೇತ್ರದಲ್ಲಿ, ನಿಮ್ಮ ಕ್ಷೇತ್ರದಲ್ಲಿ.
ಕ್ಷೇತ್ರದಲ್ಲಿ?
ಕ್ಷೇತ್ರದಲ್ಲಿ?
ನೋಡಿ, ಲೀಡ್ ಹೋದ ಸಲ ನಾವು 1,17,000 ಲೀಡ್ ಮೇಲೆ ಗೆದ್ದಿದ್ದೀವಿ. ಅವತ್ತು ನಮ್ಮ ಲಿಂಗಸೂರು ಕ್ಷೇತ್ರ 22,000 ಲೀಡ್ ಕೊಟ್ಟಿದ್ದೀವಿ ಹೋದ ಸಲ. ಈ ಸಲ ಇನ್ನೂ ಹೆಚ್ಚಿನ ಲೀಡ್ ಬರ್ಬೋದು ಅಂತಕ್ಕಂಥ ನಿರೀಕ್ಷೆಯಲ್ಲಿ ನಾವು ಇದ್ದೀವಿ. ಜನರು ಒಂದು ಸ್ವಲ್ಪ ಇನ್ನೂ ಹೆಚ್ಚಿನ ಲೀಡ್ ಆದರೆ ಇನ್ನೂ ಖುಷಿ ಪಡ್ತಕ್ಕಂಥ ವಿಷಯ. 22ರಿಂದ 30ಕ್ಕೂ ಹೋಗ್ಬೋದು, 35ಕ್ಕೂ ಹೋಗ್ಬೋದು, ನೋಡ್ತೀವಿ, ಪ್ರಯತ್ನ ಮಾಡ್ತೀವಿ. ನಿಖರವಾಗಿ ಇಷ್ಟಂತ ಹೇಳೋಕ್ಕಾಗಲ್ಲ, ಬಟ್ ಲೀಡ್ ಹೆಚ್ಚಿನ ಲೀಡ್ ಗೆಲ್ತಕ್ಕಂಥದ್ದು ಲಿಂಗಸೂರು ಕ್ಷೇತ್ರ ಅಂತ ಹೇಳಕ್ಕೆ.
Thank you, thank you.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.